ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Congress ಪತನಗೊಳಿಸಲಿಕ್ಕೆ ಬೇರೆ ಯಾರೂ ಬೇಕಾಗಿಲ್ಲ, ಕಾಂಗ್ರೆಸ್ಸಿನವರೇ ಸಾಕು ಅಂತ ಮತ್ತೊಂದು ಸಲ DK Suresh ಸಾಬೀತುಪಡಿಸಿದ್ದಾರೆ. ಅವರು ಭಾರತದ ವಿಭಜನೆಯ ಬಗ್ಗೆ ಮಾತನಾಡಿದ್ದನ್ನು ಹಿಂದಿನ ಸಂಚಿಕೆಯಲ್ಲಿ ತಮ್ಮೆದುರಿಗೆ ಪ್ರಸ್ತಾಪ ಮಾಡಿದ್ದೇನೆ. ಶುಕ್ರವಾರ ನಡೆದಂಥ ಮಹತ್ತರ ಬೆಳವಣಿಗೆಯನ್ನು ತಮ್ಮೆದುರಿಗೆ ಈಗ ಪ್ರಸ್ತಾಪ ಮಾಡ್ತಾ ಇರುವಂಥದ್ದು. ಶುಕ್ರವಾರ ದಿವಸ ರಾಜ್ಯಸಭೆಯಲ್ಲಿ PiyushGoel ಅವರು ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. JagdeepDhankar ಅವರು ಸಭಾಪತಿಗಳಾಗಿ ಕೂತಿರ್ತಾರೆ. ಸಭೆಯಲ್ಲಿ ಸ್ವತಃ ಪ್ರಧಾನಮಂತ್ರಿ NarendraModi ಅವರು ಇರ್ತಾರೆ ಮತ್ತು ವಿಪಕ್ಷ ನಾಯಕರಾದಂಥ MallikarjunKharge ಅವರು ಇರ್ತಾರೆ. ಅವ್ರು ಹೇಳ್ತಾರೆ, PiyushGoel ಅವರು, ಯಾವ ಸಂವಿಧಾನಾತ್ಮಕವಾಗಿ ನಾವು ಏಕತೆ ಮತ್ತು ಸಮಗ್ರತೆ ಸಾರ್ವಭೌಮತೆಯಿಂದ ನಮ್ಮ ಅಧಿಕಾರವನ್ನು ನಿಭಾಯಿಸ್ತೀವಿ ಅಂತ ನಾವು ಪ್ರಮಾಣ ವಚನ ತಗೋತೀವೋ ಅಂಥದ್ರಲ್ಲಿ ಕಾಂಗ್ರೆಸ್ಸು ಭಾರತ ದೇಶದ ವಿಭಜನೆಯ ಬಗ್ಗೆ ಮಾತಾಡ್ತಾ ಇದೆ. ಒಬ್ಬ ಸಂಸತ್ ಸದಸ್ಯ ಜೊತೆಗೆ ಒಂದು ರಾಜ್ಯದ ಉಪಮುಖ್ಯಮಂತ್ರಿಯ ಸೋದರ ಈ ರೀತಿಯದಾಗಿ ಮಾತಾಡಿದ್ದಾರೆ ಅಂತ ಆ ವಿಷಯವನ್ನ ಸಂಪೂರ್ಣವಾಗಿ ಬಂದಿರುವಂಥ ವರದಿಯನ್ನು ಪ್ರಸ್ತಾಪ ಮಾಡ್ತಾರೆ, ಓದ್ತಾರೆ. ಓದಿದ ತಕ್ಷಣ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷ ಮತ್ತು ರಾಜ್ಯಸಭೆಯ ವಿಪಕ್ಷ ನಾಯಕ, ಕಾಂಗ್ರೆಸ್ ನಾಯಕ MallikarjunKharge ಎದ್ದು ನಿಲ್ತಾರೆ. ಅವರೆದ್ದು ಹೇಳ್ತಾರೆ, ಇಲ್ಲ ಈ ರೀತಿ ಮಾತೇ ಆಡಿಲ್ಲ DK Suresh ಅವರು, ಅವರು ಮಲತಾಯಿ ಧೋರಣೆ ಆಗಿದೆ ಅಂತ ಹೇಳಿದರೆ, ಅಂಥ ಸಂದರ್ಭ ಬಂದರೆ ಭಾರತವನ್ನು ಒಡೆಯಬೇಕಾಗತ್ತೆ ದಕ್ಷಿಣ ಭಾರತೀಯರೆಲ್ಲರೂ ಅಂತ ಹೇಳೇ ಇಲ್ಲ ಅಂತ ಸುಳ್ಳು ಹೇಳ್ಬಿಡ್ತಾರೆ. ನೋಡಿ, ಮಲ್ಲಿಕಾರ್ಜುನ್ ಖರ್ಗೆನೂ ಕನ್ನಡಿಗ, ಅರ್ಥ ಆಗಿಲ್ಲ ಅಂತ ಹೇಳೋ ಮಾತೇ ಇಲ್ಲ. DK ಸುರೇಶ್ನೂ ಕನ್ನಡಿಗ, ಕನ್ನಡದಲ್ಲಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಅದು ದಿಲ್ಲಿಯಲ್ಲೇ ಕೊಟ್ಟದ್ದು, ಇವರು ಅದನ್ನು ಕೇಳಿಸ್ಕೊಂಡಿರೋದು ಹೌದು. ರಾಜ್ಯಸಭೆಗೆ ಸುಳ್ಳನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, DK Suresh ಅವರಿಗೆ ವ್ಯತಿರಿಕ್ತವಾದಂಥ ಹೇಳಿಕೆಯನ್ನು ಬೇರೆ ಕೊಡ್ತಾರೆ. ಏನಂತ? ಅವರ ಮಾತನ್ನು ಸಮರ್ಥನೆ ಮಾಡೋದಿಲ್ಲ. ಕಾಶ್ಮೀರ್ ಸೆ ಕನ್ಯಾಕುಮಾರಿ ತಕ್ ಮಲ್ಲಿಕಾರ್ಜುನ್ ಖರ್ಗೆ ಯೇ ದೇಶ್ ವಿಭಜನೆ ಹೋನೆ ಕೆ ಲಿಯೆ ನಹೀ ಛೋಡೇಗಾ ಅಂತ ಹೇಳ್ತಾರೆ. ಈ ದೇಶವನ್ನು ವಿಭಜನೆ ಮಾಡಲಿಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಯಾವ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷ ಈತನ ಮೇಲೆ ಕ್ರಮ ಕೈಗೊಳ್ಳಬೇಕು. ನಿಜವಾಗ್ಲೂ ಇವ್ರಿಗೆ ರಾಷ್ಟ್ರಭಕ್ತಿ ಇದ್ದಿದ್ರೆ DK Suresh ಮೇಲೆ ಕ್ರಮ ಕೈಗೊಳ್ಳಬೇಕು, ಸಸ್ಪೆಂಡ್ ಮಾಡಬೇಕು, ನೋಟಿಸ್ ಕೊಡಬೇಕು. ಅದು ಮಾಡಲ್ಲ. ನಿಮ್ಮ ಶಿಸ್ತು ಸಮಿತಿ ಏನಿದೆ ಅದ್ರ ಮುಂದೆ ಇದನ್ನು ಇಡ್ರಿ, ಅಲ್ಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ. ನೋಡಿ, ಇವ್ರು ಬಾಯಿಗೆ ಬಂದಂಗೆ ಮಾತಾಡ್ಬೋದು, ಅದಾದಮೇಲೆ ಅದನ್ನು ಎಥಿಕ್ ಕಮಿಟಿ ಮುಂದೆ ಇಡಬೇಕು. ಎಥಿಕ್ ಕಮಿಟಿ ಅವರು ಇದನ್ನು ತೀರ್ಮಾನ ಮಾಡಬೇಕು. ನೈತಿಕ ಸಮಿತಿ ಮುಂದೆ ಇಡಿ, ನೀವು ನಿಮಗೆ ಇದ್ರ ಬಗ್ಗೆ ಅನುಮಾನ ಇದ್ದರೆ ನೈತಿಕ ಸಮಿತಿ ಮುಂದೆ ಇಡಿ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ಮಾತಾಡಿದ್ದು ಅವರು, ಇವ್ರದೇ ಪಕ್ಷದವರು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಏಕೆಂದರೆ ಒಬ್ಬ ಈ ರೀತಿ ಲೂಸ್ ಟಾಕ್ ಮಾಡೋಕ್ಕೆ ಶುರು ಮಾಡಿದರೆ ಎಲ್ಲರೂ ಮಾತಾಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನಿರ್ಬಂಧಿಸಬೇಕು, ಶಿಸ್ತು ಕ್ರಮವನ್ನು ಪಕ್ಷ ಕೈಗೊಳ್ಳಬೇಕು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅದನ್ನು ಸಂಸತ್ತಿನ ಮೇಲೆ ಹಾಕ್ತಾರೆ, JagdeepDhankar ಅವ್ರ ಮೇಲೆ ಹಾಕ್ತಾರೆ. ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ಘಟನೆ ಲೋಕಸಭೆ ರಾಜ್ಯಸಭೆಯಲ್ಲಿ ನಡೀತು. ಸಂಸತ್ನಲ್ಲಿ ಮುಂಗಡ ಅಧಿವೇಶನದ ಎರಡನೇ ದಿವಸ, ಶುಕ್ರವಾರ ದಿವಸ 2ನೇ ತಾರೀಕು ನಿನ್ನೆ, is bar 400 K ಪಾರ್ ಅಂತೇಳಿ ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ಬಿಡ್ತಾರೆ.
ಏನು ಎಂಥ ಮಾತು ನೋಡ್ರಿ. 2019ರಲ್ಲಿ ಇದೇ ಮಾತನ್ನು ಮುಲಾಯಂ ಸಿಂಗ್ ಯಾದವ್ ಹೇಳಿದರು ಕೊನೆಯ ಅಧಿವೇಶನದಲ್ಲಿ. ಏನಂತ ಹೇಳಿದರು? ವಿಜಯೀ ಭವ ಅಂತ ಹೇಳಿದ್ರು NarendraModi ಅವರಿಗೆ. Is bar Jeet ಕ್ಯಾವ್ ಅಂತ ಹೇಳಿದ್ರು. ಯಾವ ಅರ್ಥದಲ್ಲಿ ಹೇಳಿದ್ರು ಏನೋ ನನಗಿನ್ನೂ ತನಕ ಅರ್ಥ ಆಗಿಲ್ಲ. ನಿನ್ನೆ ಶುಕ್ರವಾರ ದಿವಸ MallikarjunKharge ಹೇಳ್ತಾರೆ, ಪಹಲೆ ಆಪ್ ಲೋಗ್ 330 334 ಬೋಲ್ತೆ ಥೇ, ಅಂದರೆ ಈ ಹಿಂದೆ ನೀವು 330 ಅಥವಾ 334 ಸೀಟ್ ಬರ್ತಾವೆ ಅಂತ ಹೇಳ್ತಿದ್ರಿ, ಈಗ ಹೇಳ್ತಾ ಇದ್ರಿ 400 ಪಾರ್, is bar 400 ಪಾರ್, ಅಂದರೆ ಈ ಬಾರಿ 400 ಗಡಿಯನ್ನು BJP ಅವರು ದಾಟ್ತೀರಿ ಅಂತ ಹೇಳ್ತಾ ಇದ್ರಿ ಅನ್ನುವಂಥ ಮಾತನ್ನು ಹೇಳ್ಬಿಡ್ತಾರೆ. ಎಲ್ಲರೂ ಜೋರಾಗಿ ಒಳ್ಳನ್ನು ನಗಲಿಕ್ಕೆ ಶುರು ಮಾಡ್ತಾರೆ. NarendraModi ಅವ್ರು ನಗ್ತಾ ಇದ್ದಂಥ ಸೀನನ್ನು ನೀವು ನೋಡಬೇಕು. ನಾನು ಆ ಥರ NarendraModi ನಕ್ಕದ್ದು ಇವತ್ತವರೆಗೂ ನೋಡೇ ಅಲ್ಲ. ಮನಸ್ಸು ತುಂಬಿ ನಗ್ತಾ ಇದ್ರು. ಅಂದರೆ ಒಬ್ಬ ವಿಪಕ್ಷದವರೇ ಈ ರೀತಿ ಮಾತನಾಡುವ ಸ್ಥಿತಿ ಬಂತಲ್ಲ ಅಂತ. ಇನ್ನೊಂದು ವಿಷಯವನ್ನು ಹೇಳ್ಬಿಡ್ತೇನೆ ಕೊನೆಯದಾಗಿ, ತುಂಬ ಸುದೀರ್ಘವಾಗಿ ಮಾತಾಡೋದಿಲ್ಲ. ಇವರ ಅಲಯನ್ಸ್ನಲ್ಲಿ ಭಾಳ ಅತ್ಯಂತ ಆಪ್ತವಾದಂಥವ್ರು ಇದ್ರಲ್ಲ, ಯಾರು? ಮಮತಾ ಬೇಗಂ. ನೋಡಿ, ಎಲ್ಲ ಸಭೆಯಲ್ಲಿ ಒಂದು ಕಡೆ ಸೋನಿಯಾ ಗಾಂಧಿ ಕೂತಿರ್ತಾರೆ, MallikarjunKharge, RahulGandhi, Mamata Begum, 4 ಜನನೇ ಮುಖ್ಯವಾಗಿರುವಂಥವ್ರು. ಕಲ್ಕತ್ತಾದಲ್ಲಿ ಸ್ಟೇಟ್ಮೆಂಟ್ ಶುಕ್ರವಾರ ದಿವಸ ಏನಂತ, is bar Congress 40 ಕಾ ಪಾರ್ ಚಾನೆದು ಅಂತ, ಈ ಬಾರಿ Congress ಪಕ್ಷ 40ರ ಗಡಿಯನ್ನು ದಾಟಿ ತೋರಿಸ್ಲಿ ಅಂತೇಳಿ. 53 ಸೀಟ್ ಇದಾವೆ ಅವ್ರಿಗೆ ಈ ಸಲ ಲೋಕಸಭೆಯಲ್ಲಿ. 2019-24ರ ಅವಧಿಯಲ್ಲಿ ಅವ್ರು ಗೆದ್ದಿರೋದು 53 ಸೀಟ್. 40 ಸೀಟು ಬರಲ್ಲ ಅಂತ ಸ್ವತಃ MamataBanerjee ಅವರು ಹೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ. ರಾಹುಲ್ ಗಾಂಧಿ ಅಲ್ಲೆಲ್ಲ ಈಗ ಯಾತ್ರೆ ಮಾಡ್ತಾ ಇದ್ದಾರೆ ಪಶ್ಚಿಮ ಬಂಗಾಳದಲ್ಲಿ. ಇದನ್ನ ನೋಡಿ ತಳ್ಕಡಕ್ಕಾಗ್ತಾ ಇಲ್ಲ ಮಮತಾ ಬೇಗಂಗೆ. ತನ್ನ ಮಿತ್ರ ಪಕ್ಷ ಇವ್ರ ಜೊತೆ ಸಂಧಾನ ಮಾಡಿಕೊಂಡು ಇಬ್ಬರು ಸೇರಿ ಸೆಣಸಬೇಕು ಅಂತ ತೀರ್ಮಾನ ಮಾಡಿದ್ರು. ಎರಡೇ ಎರಡು ಸೀಟ್ ಕೊಡ್ತೀನಿ ಅಂದ್ರು ಮಮತಾ ಬೇಗಮ್ಮು. ಆಗಲ್ಲ ಅಂತ ರಾಹುಲ್ ಗಾಂಧಿ ಎಲ್ಲ ಕಡೆ ಯಾತ್ರೆ ಹೊರಟರು. ನ್ಯಾಯ ಯಾತ್ರೆ ಅಂದ್ರು ನಡೀತಾ ಇರೋದೆಲ್ಲ ಅನ್ಯಾಯ. ಹೀಗಿರುವಾಗ ಯಾವಾಗ ಈ ರೀತಿ ದಂಡೆ ಎತ್ಕೊಂಡು ಹೋದ್ರು ಆವಾಗ ಅವ್ರು ಹೇಳ್ತಾರೆ, ನಿನ್ನ ತಾಕತ್ತಿದ್ರೆ ಗೆದ್ದು ತೋರಿಸು ನೀನು ಅಂತ ಹೇಳ್ತಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಸಾಥ್ ಆಪ್ ಲಡ್ಕೆ ದಿಖಾವು ಅಂತ ಹೇಳ್ತಾರೆ ಮಮತಾ ಬೇಗಂ. ರಾಹುಲ್ ಗಾಂಧಿ ಜೀಪ್ ಮೇಲೆ ಕಾರ್ ಮೇಲೆ ಕುತ್ಕೊಂಡು ಕೈ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಮಾರ್ಚ್ 21ರವರೆಗೂ ಸುತ್ತಾ ಇರ್ತಾರೆ. ಇಲ್ಲಿ ಆಗಲೇ BJP ತನ್ನ ಕೆಲಸವನ್ನು ಪ್ರಾರಂಭ ಮಾಡಿದೆ. ಒಂದು ಪಕ್ಷ ಹೇಗೆ ಪತನ ಆಗತ್ತೆ ಅಂತ ನೀವು ಒಂದು ಯಾವುದಾದ್ರೂ ಪ್ರಬಂಧ ಬರಿಬೇಕಾದ್ರೆ ಕಾಂಗ್ರೆಸ್ಸಿನ ಇತಿಹಾಸ ಮತ್ತು ಅದರ ಈಗಿನ ಸ್ಥಿತಿಗತಿ, ಹೇಗೆ ಒಂದು ಪಕ್ಷ ತನಗೆ ಗೊತ್ತಿಲ್ಲದ ಹಾಗೆ ಹುಗಿದು ಹೋಗುತ್ತೆ ಭೂಮಿ ಒಳಗಡೆ, ಕಣ್ಣಿಗೆ ಕಾಣಲಾರ್ದ ಹಾಗೆ ಆಗತ್ತೆ ಅನ್ನೋದಕ್ಕೆ ಈಗ ನಡೀತಾ ಇರುವಂಥ ವಿದ್ಯಮಾನಗಳೇ ಸಾಕ್ಷಿ. ನಮ್ಮ ರಾಜಕೀಯ ಬದುಕಿನಲ್ಲಿ ಇವೆಲ್ಲವೂ ದಾಖಲಾಗಬೇಕಾದಂಥ ವಿಚಾರ. ಭಾರತ ದೇಶದಲ್ಲಿ ಸನಾತನತೆ ಮೈದಳೆದ ಸಂದರ್ಭದಲ್ಲಿ, ಈ ದೇಶದ ಹಿಂದೂಗಳು ನಮ್ಮ ಅಸ್ಮಿತೆ ಹಿಂದೂ ಧರ್ಮ ಅಂತ ಮನಗಂಡಂಥ ಸಂದರ್ಭದಲ್ಲಿ ಉಳಿದ ಎಲ್ಲರೂ ತರಗೆಲೆ ಹಾಗೆ ಹೇಗೆ ಹೊರಟು ಹೋಗ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಸಾಕ್ಷಿ ಇನ್ನೊಂದಿರ್ಲಿಕ್ಕೆ ಸಾಧ್ಯವಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ದಯವಿಟ್ಟು ನಮ್ಮ ಜೊತೆ ಯಾವಾಗಲೂ ಇರಿ. ಆರ್ಥಿಕವಾಗಿ ನಮ್ಮನ್ನು ಸಬಲಗೊಳಿಸಿದ್ರೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಸಂಚಿಕೆ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.